Hi hello friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ನಾನಿವತ್ತು ಎಲ್ಲಿಗಪ್ಪ ಬಂದಿದ್ದೀನಿ ಅಂದರೆ ಮಂತ್ರಾಲಯಕ್ಕೆ ಬಂದಿದ್ದೀನಿ. ನನ್ನ ತಂಗಿ ಫ್ಯಾಮಿಲಿ ಜೊತೆ ಬಂದಿದ್ದೀನಿ. ತುಂಬ ದಿನದಿಂದ ಆಸೆ ಇತ್ತು ಮಂತ್ರಾಲಯ ಬರಬೇಕು ಅಂತ. ಸೊ ಅದು ಇವತ್ತು ಕೂಡಿ ಬಂದಿದೆ.
ಈ ರೀತಿ ನಮ್ಮ ಇಕ್ಕೋಕ್ಕೆ ಅಲ್ಲೊಂದು ಚಿಕ್ಕ ಹುಡುಗಿ ಬಂದಿತ್ತು. ಸೊ ಅವ್ರ ಹತ್ರನೇ ಇಕ್ಸ್ಕೊಂಡ್ವಿ. ನಾನು, ದಿಶು, ಪಾಪು ಎಲ್ರಿಗೂ ಇಕ್ಸ್ಕೊಂಡ್ವಿ. ಇಲ್ಲಿ ನಮ್ಮ ಪಾಪು ನೋಡ್ಬೋದು, ಇಕ್ಸ್ಕೋತಾನೆ ಇಲ್ಲ. ಆಮೇಲೆ ಸ್ವಲ್ಪ ಇಲ್ಲ ಮಾಮಿದು ಇಕ್ಸ್ಕೋಬೇಕು ಅಂದ್ಬಿಟ್ಟು ಹೇಳಿದ್ವಿ. ಅದಾದಮೇಲೆ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಅಂದರೆ ನಾವು ರೂಮ್ ಮಾಡಿದ್ದು ದೇವಸ್ಥಾನಕ್ಕೆ ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಇತ್ತು. ನಾವು ಸ್ಲಿಪ್ಪರ್ ಏನೋ ಹಾಕೊ ಬಂದಿರಲಿಲ್ಲ, ಹಾಗೆ ನಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಂಟ್ರೆನ್ಸು ನಿಮಗೆ ಈ ರೀತಿ ಸೊ ನೋಡ್ಬೋದು. ಇವಾಗ ಎಷ್ಟು ಜನ ಇದ್ದಾರೆ, ಇನ್ನೊಂದು ಹಾಫ್ ಆನ್ ಅವರ್ ಆದಮೇಲೆ ನೋಡಿ ನೀವು ಎಷ್ಟು ಜನ ಬರ್ತಾರೆ ಅಂದ್ಬಿಟ್ಟು. ಮತ್ತು ದಿಶು ಮುಂದೆ ಹೋಗ್ತಾ ಇದ್ದಾರೆ ನೋಡ್ಬೋದು. ಇವಾಗ ಬನ್ನಿ ಹೋಗೋಣ, ದರ್ಶನ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್ ನೋಡ್ಬೋದು, ಇವಾಗಿನ ನಾವು ದರ್ಶನಕ್ಕೆ ಹೋಗಿಲ್ಲ, ಎಂಟ್ರಿ ಹತ್ರ ಇದ್ದೀವಿ. ಆಲ್ಮೋಸ್ಟ್ ಇವಾಗ 8 ಗಂಟೆ ಆಗಿದೆ. 8 ಗಂಟೆಗೆ ಎಷ್ಟು ಜನ ಬಂದಿದ್ದಾರೆ ಅಂದರೆ ನಿಂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ನಮಗೆ. ಫೈನಲ್ ಆಗಿ ನಾವು ಸ್ಪೆಷಲ್ ಎಂಟ್ರಿ ತೊಗೊಂಡ್ವಿ. ನಾವು 7:30ಗೆ ದೇವಸ್ಥಾನಕ್ಕೆ ಹೋಗಿದ್ದು, ರಿಟರ್ನ್ ಬರೋಷ್ಟರಲ್ಲೇ 11 ಗಂಟೆ ಆಗಿತ್ತು. ಫೈನಲಿ ಫ್ರೆಂಡ್ಸ್ ರಾಯರ ದರ್ಶನ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗಾಗಿ ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಮೊಬೈಲೆಲ್ಲ ತೊಗೊಂಡೋದ್ರೆ ನಿಜವಾಗ್ಲೂ ಇಸ್ಕೊಬಿಡ್ತಾರೆ. ಸೊ ಫಸ್ಟ್ ನಾವು ಬಂದಿರೋ ಕೆಲಸ ಏನು ಅಂದರೆ ದರ್ಶನ ಮಾಡ್ಕೋಬೇಕು. ನೀಟಾಗೆ ದರ್ಶನ ಆಯಿತು, ಸಖತ್ ಖುಷಿ ಆಯಿತು ನಮಗೆ. ಏಕೆಂದರೆ ಲೈಫಲ್ಲಿ ಫಸ್ಟ್ ಟೈಮು ಮಂತ್ರಾಲಯಕ್ಕೆ ಬಂದಿದ್ವಿ, ರಾಯರ ದರ್ಶನ ಮಾಡ್ಕೋಬೇಕು ಅಂತ ಬಂದಿದ್ದೀವಿ. ಹಾಗಾಗಿ ರಾಯರ ದರ್ಶನ ಮಾಡ್ಕೊಂಡ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇಲ್ಲೆಲ್ಲರೂ ಅಷ್ಟೇ, ಎಷ್ಟು ರಾಯರು ಭಕ್ತರಿದ್ದಾರೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟು ಜನ ಇದ್ದಾರೆ. ಸಖತ್ ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾರಾದರೂ ಮಂತ್ರಾಲಯಕ್ಕೆ ಹೋಗಿಲ್ಲ ಅಂದರೆ ಹೋಗಿ. ನಿಜವಾಗ್ಲೂ ರಾಯರು ಎಷ್ಟು ಮನಸ್ಸಿಗೆ ನೆಮ್ಮದಿ ಕೊಡ್ತಾರೆ ಪ್ಲೇಸಿಗೆ ಬಂದಮೇಲೆ ಗೊತ್ತಾಯಿತು. ಸಖತ್ತು ಖುಷಿ ಆಯಿತು. ಸೊ ನೋಡ್ಬೋದು, ಇವ್ರು ಈ ರೀತಿ ವ್ಯೂ ಕಾಣುತ್ತೆ. ಎಂಟ್ರೆನ್ಸ್ ಆಪೋಸಿಟ್ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ. ಸೂಪರಾಗಿದೆ ಮಂತ್ರಾಲಯ. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ನನಗೆ ಸಖತ್ ಖುಷಿ ಆಯಿತು. ಇಷ್ಟು ದೊಡ್ಡದಿರುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇದೆಲ್ಲ ಆದಮೇಲೆ ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ತೆಗೆಸ್ಕೊಂಡ್ವಿ ಅಂದ್ಬಿಟ್ಟು. ಸೊ ಈ ರೀತಿ ಒಂದು ಫ್ಯಾಮಿಲಿ ಫೋಟೋ ತೆಗೆಸ್ಕೊಂಡ್ವಿ. ಜಸ್ಟ್ ಒಂದು 2 ಮಿನಿಟ್ಸಲ್ಲೆಲ್ಲ ಕೊಡ್ತಾರೆ. ಸೊ ಮಂತ್ರಾಲಯಕ್ಕೆ ಬಂದಿದ್ದೀವಲ್ವ, ಒಂದು ಫೋಟೋ 100 ರುಪೀಸು ಅಂದ್ಬಿಟ್ಟು ಒಂದು ತರ್ಸ್ಕೊಂಡ್ವಿ. ಅದಾದಮೇಲೆ ನಾನು ನಾಷ್ಟ ಮಾಡಿಸ್ಕೊಬರ್ಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋದರು. ಅದನ್ನು.
ಪ್ರಸಾದ ಇಸ್ಕೊಬರೋಣ ಅಂದ್ಕೊಂಡ್ವಿ. ಪ್ರಸಾದನೂ ಇಸ್ಕೊಬಂದ್ವಿ. ಅಂದರೆ ಪರಿಮಳ ಪ್ರಸಾದ ಅಂತ ಕೊಡ್ತಾರೆ. ಒಬ್ಬರಿಗೆ 3 ಪ್ಯಾಕ್ ಕೊಡ್ತಾರೆ. ಅಂದರೆ ಒಂದು ಪ್ಯಾಕ್ ಬಂದ್ಬಿಟ್ಟು 30 ರೂಪಾಯಿ ಇರುತ್ತೆ. ಒಂದು ಪ್ಯಾಕಲ್ಲಿ 4 ಪೀಸ್ ಇರುತ್ತೆ, ಅದು 30 ರೂಪಾಯಿ. ಅಂದರೆ ಒಬ್ಬೊಬ್ಬರಿಗೆ ಮೂರು ಮೂರು ಕೊಡ್ತಾರೆ. ಅದನ್ನು ತಗೊಂಡು ಅಲ್ಲೇ ಮಜ್ಜಿಗೆ ಕುಡಿದ್ವಿ. ಸ್ವಲ್ಪ ದೇವಸ್ಥಾನದಲ್ಲೇ ಒಂದು ಹಾಫ್ ಆನ್ ಅವರ್ ಕುತ್ಕೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡ್ವಿ. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಹಾಗಾಗಿ ಮಜ್ಜಿಗೆ ಕುಡಿದ್ವಿ. ಇಲ್ಲಿ ಪ್ರಸಾದ ನೋಡ್ತಾ ಇದ್ಲು ನಮ್ಮಕ್ಕ. ಚೆನ್ನಾಗಿದೆ ಈ ಥರದ್ದು, ಈ ಥರ ಕೊಡ್ತಾರೆ. ಅಂದರೆ ಒಂದೊಂದು ಕಡೆ ಲಡ್ಡು ಎಲ್ಲ ಕೊಡ್ತಾರಲ್ಲ, ಇದು ಬಿಸ್ಕೆಟ್ ಥರ ಇತ್ತಲ್ವ, ಅವಳು ನೋಡಿರಲಿಲ್ಲ. ಓ ಈ ಥರ ಇದೆಯಾ ಅಂತ ಅವಳು ಹೇಳ್ತಾ ಇದ್ಲು. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಒಂದೆರಡು ಸಲ ತಿಂದಿದ್ದೆ. ಹೋದಾಗ ಪ್ರಸಾದ ತಂದು ಕೊಟ್ಟಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೇ ಒಂದು 10 ರೂಪಾಯಿ ಕೊಟ್ಟು ಬ್ಯಾಗ್ ತೊಗೊಂಡು ಪ್ರಸಾದ ಎಲ್ಲ ಇಸ್ಕೊಂಡು ಅದಾದ್ಮೇಲೆ ಫೋಟೋ ಕೂಡ ಇಸ್ಕೊಂಡ್ವಿ. ಇಲ್ಲಿ ನೋಡ್ಬೋದು ಜನ ಎಷ್ಟು ಬ್ಯಾಂಗಲ್ಸ್ ಎಲ್ಲ ನೋಡ್ತಾ ಇದ್ಲು. ತುಂಬ ಚೆನ್ನಾಗಿತ್ತು ಕಲೆಕ್ಷನು, ಬಟ್ ಸೈಜ್ ಕೂಡ ದೊಡ್ಡದಿತ್ತು. ಫೈನಲಿ ಈ ಒಂದು ಫೋಟೋನ ತೊಗೊಂಡ್ವಿ. ಅಂದರೆ ಸ್ವಲ್ಪ ಮೀಡಿಯಮ್ ಸೈಜ್ ಇರೋದೇ ತೊಗೊಂಡ್ವಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಇದರಲ್ಲೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಷ್ಟು ಸ್ಪಷ್ಟವಾಗಿ ಇದೆಯಾ ಆ ಒಂದು ವರ್ಡ್ ಹೇಳ್ಬೇಕಾದ್ರೆ ಮನಸ್ಸಿಗೆ ಒಂಥರ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅಂಗಡೀಲಿ ಫೋಟೋ ತೊಗೊಂಡು ಮತ್ತೆ ನಾವು ಹೋಗಿದ್ದು ಹೋಟೆಲ್ಗೆ. ಬ್ರೇಕ್ಫಾಸ್ಟ್ ಏನು ಮಾಡಿರಲಿಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಇಡ್ಲಿ ತಗೊಂಡ್ವಿ. ಬೆಳಗಿನ ಜಾವ ಸ್ವಲ್ಪ ಇಡ್ಲಿ ಆದರೆ ಬೆಟರು, ಏಕೆಂದರೆ ಟ್ರಾವೆಲ್ ಎಲ್ಲ ಮಾಡ್ಬೇಕಾದ್ರೆ ರೈಸ್ ಐಟಮ್ ಜಾಸ್ತಿ ತಿನ್ನೋಕೆ ಹೋಗ್ಬಾರ್ದು. ಸೊ ಫ್ರೆಂಡ್ಸ್, ನಾಷ್ಟ ಮಾಡಿಕೊಂಡು ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಇವಾಗ ನಾವು ಮತ್ತೆ ನಮ್ಮ ಅಂದರೆ ಹೇಗೆ ಹಾಗೆ ರಾಯರು ವಿಶ್ರಾಂತಿ ತಗೊಂತಿರುವಂತಹ ಜಾಗ ಕೂಡ ನೋಡಬೇಕು, ಹಾಗೆ ತುಂಗಭದ್ರಾ ನದಿ ಕೂಡ ನೋಡಬೇಕು. ಆ ಒಂದು ಪುಣ್ಯ ಸ್ಥಳಕ್ಕೆ ಹೋಗಿ ಬಂದ್ರೇ ಮಂತ್ರಾಲಯಕ್ಕೆ ಹೋಗಿದ್ಮೇಲೆ ಸಾರ್ಥಕ ಆಗೋದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂದು ಮಂತ್ರಾಲಯದಿಂದ 20 ಕಿಲೋಮೀಟರ್ ದೂರ ಇರುತ್ತೆ. ಸೊ ಅಲ್ಲಿಗೆ ಹೋಗಲೇಬೇಕು. ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿಗೂ ನಾನು ಕರ್ಕೊಂಡು ಹೋಗ್ತೀನಿ. ಯಾವ ರೀತಿ ಇದೆ ಏನು ಪ್ರತಿಯೊಂದನ್ನು ತೋರಿಸ್ತೀನಿ. ಸೊ ಮಂತ್ರಾಲಯದಿಂದ ಫಸ್ಟು ನಮಗೆ ಸಿಗೋದೇ ಈ ಒಂದು ಆಂಜನೇಯನ ದೇವಸ್ಥಾನ. ಆಂಜನೇಯನ ಆಪೋಸಿಟ್ ಬಂದ್ಬಿಟ್ಟು ರಾಮಂದು ದೇವಸ್ಥಾನ ಇದೆ. ಸೊ ರಾಮ ಎಲ್ಲಿರ್ತಾನೋ ಅಲ್ಲೇ ಹನುಮ ಅಂದ್ಬಿಟ್ಟು ಅದು ಗಾದೆನೇ ಇದೆ. ಸೊ ಈ ಒಂದು ದೇವಸ್ಥಾನಕ್ಕೆ ರೀಚ್ ಆದ್ವಿ. ಸೊ ನೋಡ್ಬೋದು ಇಲ್ಲಿ ಮಂತ್ರಾಲಯಕ್ಕೆ ಹೋಗೋ ರೂಟ್ ಅಂತ ಹಾಕಿದ್ದಾರೆ. ಈ ಒಂದು ಆಂಜನೇಯನ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಏನು ಸ್ಪೆಷಲ್ಲು ಅಂದರೆ, ಸೊ ಒಳಗಡೆ ಹೋಗಿ ಆಂಜನೇಯನ್ ನೋಡೋದೇ ಒಂದು ದೊಡ್ಡ ಸ್ಪೆಷಲು ಅಂತಲೇ ಹೇಳ್ಬೋದು. ಸಕ್ಕತ್ತಾಗಿದೆ ಫ್ರೆಂಡ್ಸು, ಎಷ್ಟು ದೊಡ್ಡದಾಗಿದೆ ಅಂದರೆ ಸೂಪರಾಗಿದೆ ಈ ಒಂದು ಟೆಂಪಲ್ಲು. ಸೊ ಇಲ್ಲಿ ಕೊಡೋಕೆ ಬಿಡ್ತಾರೆ. ಸೊ ಫೋಟೋಸು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅಲ್ಲಿ ಏನು ಪೂಜೆ ಎಲ್ಲ ಮಾಡ್ಕೊಡಲ್ಲ, ಸುಮ್ಮನೆ ಒಂದು ಟೂರಿಂಗ್ ಪ್ಲೇಸ್ ಥರ ಸುಮ್ಮನೆ ನೋಡಿಕೊಂಡು ಫೋಟೋಸ್ ಎಲ್ಲ ತಕ್ಕೊಳ್ಳೋದು ಅಷ್ಟೇ. ಜಾಸ್ತಿ ಬಿಸಿಲಿರೋದ್ರಿಂದ ಅಲ್ಲೇ ಪಕ್ಕದಲ್ಲಿ ಈ ರೀತಿ ಫ್ರೂಟ್ಸ್ ಎಲ್ಲ ಇಟ್ಟಿರ್ತಾರೆ. ಸ್ವಲ್ಪ ಕಲ್ಲಂಗಡಿ ಹಣ್ಣು, ಮ್ಯಾಂಗೋ ಈ ಥರ ಎಲ್ಲ ಇಟ್ಕೊಂಡಿರ್ತಾರೆ. ಸೊ ನಮಗೆ ಯಾವ್ದು ಬೇಕು ಅದನ್ನೆಲ್ಲ ತಿನ್ಕೊಂಡು ಮತ್ತು ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಇದು ಆಂಜನೇಯಂದು ಪಾದ ಇರುವಂತಹ ದೇವಸ್ಥಾನ. ಇದು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪಂಚಮುಖಿ ಆಂಜನೇಯನ ದೇವಸ್ಥಾನ ಅಂತಾರೆ ಇಲ್ಲಿ. ಸೊ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಸಿಕ್ಕಾಪಟ್ಟೆ ಒಳಗಡೆ ನಡಿಬೇಕು ಅಂದರೆ ಅಲ್ಲಿ ತುಂಬ ಅಂದರೆ ತುಂಬ ಮಂಗಗಳೆಲ್ಲ ಇರುತ್ತೆ. ಆಂಜನೇಯಂದು ಪಾದ ಇರುತ್ತೆ ಇಲ್ಲಿ. ಪಾದಕ್ಕೆ ಫಸ್ಟು ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋದು ಇರುತ್ತೆ. ಸೊ ಆಂಜನೇಯನ ಪಾದ ತೋರಿಸ್ತೀನಿ ನೋಡಿ, ಇದೇ ಒಂದು ಪಾದ. ಆಂಜನೇಯ ಇಲ್ಲಿ ಪಾದ ಇಟ್ಬಿಟ್ಟು ನೆಕ್ಸ್ಟು ಬೇರೆ ಒಂದು ಪ್ಲೇಸಿಗೆ ಹೋಗಿರೋದಂತೆ. ಹಾಗಾಗಿ ಇಲ್ಲಿ ಪೂಜೆ ಎಲ್ಲ ಮಾಡ್ತಾರೆ. ಕೋತಿಗಳು, ಕೋತಿ ಅಂದರೆ ಗೊತ್ತಲ್ವಾ, ಆಂಜನೇಯನ ಎರಡನೇ ರೂಪ ಅಂತಲೇ ಹೇಳ್ಬೋದು. ಇಲ್ಲಿ ನೋಡೋದಕ್ಕೆಲ್ಲ ಸಖತ್ ಖುಷಿ ಆಗುತ್ತೆ. ಇಲ್ಲಿ ತುಂಬಾ ಚೆನ್ನಾಗಿ ಒಂದು ಪ್ಲೇಸ್ ಇದೆ ಅಂತಲೇ ಹೇಳ್ಬೋದು. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದೆ ರಾಯರ ಒಂದು ವಿಶ್ರಾಂತಿ ತಗೊಳ್ತಾ ಇದ್ದಂತಹ ಜಾಗಕ್ಕೆ. ಇಲ್ಲಿ ಒಂದು ಹೆಣ್ದೇವ್ರಿದೆ, ಅದು ಯಾವ ದೇವರು ಅಂತ ನನಗೆ ಗೊತ್ತಿಲ್ಲ. ಸೊ ನೋಡ್ಬೋದು, ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ತುಂಗಾಬದಿ ನದಿ ಹತ್ರ ಆ ಸ್ವಾಮಿಗಳು ಏನೆಲ್ಲ ಹೇಳ್ತಾರೆ ಅಂತ ನೀವು ಕೂಡ ಕೇಳಿಸ್ಕೊಳ್ಳಿ.
ಬೇಕಾದ್ರೆ ಅವರಿಗೆ ತುಂಗಭದ್ರಾ ನದಿ ಅಡ್ಡಿ ಬಂದಾಗ ಅವ್ರು ಏನ್ ಮಾಡ್ತಾರಂದ್ರೆ, ಇಲ್ಲಿಂದ ಗುರುತೀರ್ಥ ಪಯೋದ್ದಿಪಾರ ಅಂತ ರಾಯರ ಹೆಸರ ಮೇಲೆ ಮಂತ್ರ ಹೇಳಿ ಕಣ್ಣೀರು ಹಾಕೊಂಡು ಈ ಭಯಂಕರ ಹರಿಯೋ ನದಿಯಲ್ಲಿ ಕಾಲಿಡ್ತಾರಷ್ಟೇ. ಆ ನದಿಯಲ್ಲಿ ಕಾಲಿಟ್ರೆ ಸಾಕು, ಇದೇ ತುಂಗಭದ್ರಾ ನದಿನೇ ಮಂತ್ರಾಲಯ ತನಕ ದಾರಿ ಕೊಟ್ಟು ಬಿಡ್ತದೆ. ಆ ನದಿ ಇದೇ ತುಂಗಭದ್ರಾ ನದಿ. ಇಲ್ಲಿಂದ ಅವರು ಮಂತ್ರಾಲಯಕ್ಕೆ ಹೋಗಷ್ಟಿಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನ ಸಂಪೂರ್ಣವಾಗಿ ಅಂದ್ರೆ ಕಂಪ್ಲೀಟ್ ಆಗಿ ಮುಗಿದೋಗಿರ್ತದೆ ಅಷ್ಟೊತ್ತಿಗೆ. ಇಲ್ಲಿ ಅನ್ನದಾನ ಸೇವಾ, ದಾಸೋಹ ಸೇವೆ ಅಂತ ಮಾಡಿಸ್ತಾ ಇದ್ದೇವೆ. ನಿಮ್ಮ ಕುಟುಂಬದಲ್ಲಿ ಯಾರಿಗೆಲ್ಲ ಮದುವೆ ಆಗಿಲ್ಲ, ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಇನ್ನ ಮಕ್ಕಳಾಗಿಲ್ಲ, ನಾಗದೋಷ, ಕಾಲ ಸರ್ಪದೋಷ, ಕುಜದೋಷ, ನಿಮಗೆ ರಾಹು ದೋಷ, ಶತ್ರು ದೋಷ, ನಿಮಗೆ ನರದೃಷ್ಟಿ ನಿವಾರಣೆ ಕಟ್ಟಿದ್ರು, ಸ್ಥಾಪನೆ ಮಾಡಿದ್ರು. ರಾಘವೇಂದ್ರ ಸ್ವಾಮಿಗಳವರ ಅಪ್ಪಣ್ಣಾಚಾರ ಅವರಿಗೆ ಇಲ್ಲಿ ಮಾತು ಕೊಟ್ಟ ಹಾಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣಿಸ್ತದೆ. ಈ ತರ ನಿಮಗೆ ಬೃಂದಾವನ ಈ ಕ್ಷೇತ್ರದಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಸಿಗಲ್ಲ ನೋಡ್ಲಿಕ್ಕೆ. ನೀವು ಬಂದಿದಂತ ಈ ಸ್ಥಳ ಮಾಮೂಲಿ ಕ್ಷೇತ್ರ ಅಲ್ಲ, ತುಂಬಾ ಜಾಗೃತವಾದ ಕ್ಷೇತ್ರ. ಇವಾಗೂ ಸಹ ಬೆಳಗ್ಗೆ ಮುಂಜಾನೆ 4 ಮತ್ತೆ 4:30 ಸುಮಾರು ರಾಘವೇಂದ್ರ ಸ್ವಾಮಿಗಳವರು ಮತ್ತೆ ಅಪ್ಪಣ್ಣಾಚಾರ್ಯವರ ಬಂದು ಇವಾಗೂ ಅವರು ಸ್ನಾನ ಮಾಡಿ ಹೋಗ್ತಿರುವಂತಹ ಪ್ರತೀತಿ ಇದೆ. ಕೆಲವೊಮ್ಮೆ ಅವರ ಅಜ್ಜಿಗಳ ಕಾಲಜ್ಜಿಗಳು ಬಿದ್ದಿರ್ತವೆ. ಇವಾಗಿರೋರು ಬಂದ ಅಪ್ಪಣ್ಣಾಚಾರವರ ಸಿಕ್ಸ್ತ್ ಜನರೇಷನ್ ಅಂತ ಕರಿತೇವೆ. ಸಿಕ್ಸ್ತ್ ಅಂದ್ರೆ ಆರನೇ ಜನರೇಷನ್ ಅಂತ. ಈ ಮಠ ಎಲ್ಲ ನೋಡ್ಕೊಂಬುದೆಲ್ಲ ನಾವೇ. ಇಲ್ಲಿ ಏನು ವಿಶೇಷ ವೈಶಿಷ್ಟ್ಯ ಏನು ಅಂದ್ರೆ, ಇಲ್ಲಿ ಪ್ರತಿನಿತ್ಯನೂ ರಾಯರಿಗೆ ಪಂಚಾಮೃತ ಅಭಿಷೇಕ, ಆರೋಗ್ಯದ ಪರವಾಗಿ ಅಷ್ಟೋತ್ತರ ಸದಸೇವಾ 1000 ಅಂತ 2000, 5.
ಈ ಒಂದು ಪ್ಲೇಸಲ್ಲೇ ರಾಯರು ವಿಶ್ರಾಂತಿ ತಗೊಳ್ತಿದ್ದಂತಹ ಜಾಗ ಅಂತಲೇ ಹೇಳ್ಬೋದು. ರಾಯರು ಯಾವಾಗಲೂ ಇಲ್ಲಿ ನೆಲೆಸಿರ್ತಾರಂತೆ. ಹಾಗೆ ತುಂಗಭದ್ರಾ ನದಿಯಲ್ಲಿ ಯಾವಾಗಲೂ ಓಡಾಡ್ತಿರ್ತಾರಂತೆ. ಸೊ ಅದನ್ನೇ ಅವರು ಹೇಳಿದಂಥದ್ದು. ತುಂಬ ಪವಿತ್ರವಾದ ಜಾಗ. ಅದಾದಮೇಲೆ ಗೋಶಾಲೆ, ರಾಯರು ಅವಾಗ ಒಂದು ಗೋಗುಳನ್ನ ಸಾಕಿದ್ರಂತೆ. ಸೊ ಈ ಒಂದು ಗೋಶಾಲೆಯಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು. ಸೊ ತುಂಬ ಚೆನ್ನಾಗಿತ್ತು. ಹಾಗೆ ಮಧ್ಯಾಹ್ನ ಹೊತ್ತು ಪ್ರಸಾದ ಕೂಡ ಇರುತ್ತಂತೆ. ನಾವು ಹೋದಾಗ ಆಲ್ಮೋಸ್ಟು 4 ಗಂಟೆ ಆಗ್ಬಿಟ್ಟಿತ್ತು. ಹಾಗಾಗಿ ಪ್ರಸಾದ ಅಲ್ಲಿ ಎಲ್ಲ ಕ್ಲೋಸ್ ಆಗಿತ್ತು. ಸೊ ಅದಾದಮೇಲೆ ನದಿ ಇರುತ್ತೆ ಇಲ್ಲಿ. ನದಿ ಎಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಅಪ್ಪಣ್ಣಾಚಾರ್ಯರ ಮನೆ, ಅಂದರೆ ರಾಘವೇಂದ್ರ ಸ್ವಾಮಿಯವರು ವಿಶ್ರಾಂತಿ ತಗೊಂತಿದ್ದಂತಹ ಜಾಗ. ನಾನು ಈ ಒಂದು ಜಾಗದಲ್ಲಿ ರಾಯರು ವಿಶ್ರಾಂತಿ ತಗೊಂತಿದ್ರಂತೆ. ಸೊ ಅದಕ್ಕೆ ಈ ರೀತಿ ಮಾಡಿರ್ತಾರೆ. ಸೊ ನೀವೆಲ್ಲ ನೀಟಾಗಿ ನೋಡ್ಕೋಬೋದು ರಾಘವೇಂದ್ರ ಸ್ವಾಮಿಯವರು ಯಾವ ಥರ ಇದ್ದರು, ಏನೇನು ಪವಾಡ ಮಾಡಿದ್ದಾರೆ, ಪ್ರತಿಯೊಂದೂ ಅಲ್ಲಿ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಸೊ ಒಂದೇ ವಿಡಿಯೋದಲ್ಲಿ ನೋಡೋದಕ್ಕಾಗೋದಿಲ್ಲ. ಸೊ ಅಲ್ಲಿ ಹೋದರೆ ನೀವು ನೀಟಾಗಿ ನೋಡ್ಕೊಬರ್ಬೋದು. ಅದಾದಮೇಲೆ ಇಲ್ಲಿ ಒಂದು ಫೋಟೋ ನೋಡಿದೆ, ರಾಯರು ಯಾವಾಗ ಹುಟ್ಟಿದ್ರು, ಯಾವಾಗ ಅವರು ಸನ್ಯಾಸತ್ವ ತಗೊಂಡ್ರು, ಪ್ರತಿಯೊಂದನ್ನು ಡೀಟೇಲಾಗಿ ಅಲ್ಲಿ ಒಂದು ಬೋರ್ಡ್ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡ್ಬೋದು, ರಾಯರು ತುಂಬ ಪವಾಡಗಳು ಮಾಡಿದ್ದಾರೆ. ಇದೆಲ್ಲ ರಾಯರ ಪವಾಡ ಅಂತಲೇ ಹೇಳ್ಬೋದು. ಸೊ ನೀವು ಹೋದರೆ ಅಲ್ಲಿಗೆ, ರಾಯರ ಮನೆಗೆ ಹೋದರೆ ಅವ್ರು ಏನೇನು ಪವಾಡ ಮಾಡಿದ್ದಾರೆ ಪ್ರತಿಯೊಂದನ್ನು ಡೀಟೇಲಾಗಿ ನೀವು ನೋಡ್ಕೊಂಡು ಬರ್ಬೋದು. ಸತ್ತಿರೋರ್ನ ಬದುಕಿಸಿದ್ರಂತೆ ರಾಯ, ಗೊತ್ತಾ? ಸಖತ್ತು ಖುಷಿ ಆಗುತ್ತೆ. ಸೊ ರಾಯರ ಪವಾಡ ಅಂತೂ ಒಂದೊಂದಲ್ಲ ಹೇಳೋದಕ್ಕೆ, ತುಂಬ ಅಂದರೆ ತುಂಬಾ ಇದ್ದಾವೆ. ನೀವು ಅಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ನೋಡಿಕೊಂಡು ನೀವು ಆರಾಮಾಗೆ ಬರ್ಬೋದು. ಸೊ ಇಲ್ಲಿ ಬೋರ್ಡ್ ಹಾಕಿರ್ತಾರೆ ರಾಯರ ಬಗ್ಗೆ. ನಿಮ್ಗೆ ಏನೇ ಒಂದು ಡೌಟ್ ಇದ್ರೂ ಅಲ್ಲೇ ನೀವು ಓದ್ಕೊಂಡು ಕ್ಲಿಯರ್ ಮಾಡಿಕೊಂಡು ಬರ್ಬೋದು. ಸೊ ಮಂತ್ರಾಲಯ ಅಂತೂ ತುಂಬ ಚೆನ್ನಾಗಿತ್ತು. ಎಕ್ಸ್ಪೀರಿಯನ್ಸ್ ಅಂತೂ ಹೇಳೋಕ್ಕೆ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಚೆಕ್ಔಟ್ ಆಗ್ತಾ ಇದ್ದೀವಿ. ದರ್ಶನ ಎಲ್ಲ ಮುಗೀತು.